Hi friends, welcome back to my YouTube channel. So ನಾನು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಷ್ಟು ಟಿಪ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಕೂಡ ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ. ಮತ್ತು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಆ ಟಿಪ್ಸ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಎಲ್ಲರ ಮನೆಯಲ್ಲೂ ಉಪ್ಪಿಟ್ಟಿನ ರವೆ ಅಥವಾ ಇಡ್ಲಿ ರವೆನ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿರ್ತಾರೆ. ಆದರೆ ಅವು ಒಂದು ವಾರ 15 ದಿನಕ್ಕೆಲ್ಲ ಜೀಡಿ ಹಿಡಿದು ಹುಳ ಬಂದುಬಿಡುತ್ತೆ. ಸೊ ಹಾಗಾಗಬಾರ್ದು ಅಂತಂದರೆ ಈ ಡಬ್ಬದಲ್ಲಿ ಒಂದು 4ರಿಂದ 5 ಆಗುವಷ್ಟು ಲವಂಗ ಅಥವಾ ಮೆಣಸನ್ನು ಹಾಕಿ ಸೇರಿಸಿಟ್ಕೊಳ್ಳೋದ್ರಿಂದ ಉಪ್ಪಿಟ್ಟಿನ ರವದಲ್ಲಿ ಹುಳ ಆಗೋದಿಲ್ಲ. ಹಾಗೆ ನೆಕ್ಸ್ಟು ಎಲ್ಲರ ಮನೆಯಲ್ಲೂ ಊದುಬತ್ತಿ ಇರುತ್ತೆ. ಸೊ ಪೂಜೆ ಮಾಡಿ ನೈವೇದ್ಯ ಮಾಡುವಷ್ಟರಲ್ಲಿ ಊದುಬತ್ತಿ ಆರೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಬಾರ್ದು, ಎಷ್ಟೊತ್ತಿನವರೆಗೂ ಊದುಬತ್ತಿ ಉರಿತಾನೆ ಇರಬೇಕು ಅಂತಂದರೆ ಒಂದಷ್ಟು ವ್ಯಾಸ್ಲಿನ್ ಅಥವಾ ನೋವಾ ಕ್ರೀಮ್ನ ತೊಗೊಳ್ತಾ ಇದ್ದೀನಿ ನಾನು. ನೀವು ವ್ಯಾಸ್ಲಿನ್ ಕೂಡ ಅಪ್ಲೈ ಮಾಡ್ಬೋದು. ವ್ಯಾಸ್ಲಿನ್ ಹಚ್ಚೋದ್ರಿಂದ ಎಷ್ಟೊತ್ತಿನವರೆಗೂ ಊದುಬತ್ತಿ ಉರಿಯುತ್ತೆ. ನೀಟಾಗಿ ವ್ಯಾಸ್ಲಿನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ ನಾನು. ವ್ಯಾಸ್ಲಿನ್ ಅಪ್ಲೈ ಮಾಡೋದ್ರಿಂದ ಎಷ್ಟೊತ್ತಿನವರೆಗೂ ಊದುಬತ್ತಿ ಉರಿಯುತ್ತೆ ಮತ್ತು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಮನೆಯಲ್ಲಿ ಕೂಡ ಒಳ್ಳೆ ಪರಿಮಳ ಇರುತ್ತೆ. ನಾನಿವಾಗ ಊದುಬತ್ತಿನ ಹಚ್ಚಿದ್ದೀನಿ. ಈಗಿದು ಎಷ್ಟೊತ್ತಿನವರೆಗೂ ಇರುತ್ತೆ, ಪೂಜೆ ಮುಗಿದು 2 ತಾಸಿನವರೆಗೂ ಈ ಊದುಬತ್ತಿ ಉರಿತಾನೆ ಇರುತ್ತೆ. ಮತ್ತು ಮನೆಯಲ್ಲಿ ಕೂಡ ಒಳ್ಳೆ ಸುವಾಸನೆ, ಸುಗಂಧ ಭರಿತ ಸ್ಮೆಲ್ ಕೂಡ ಇರುತ್ತೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿರಿ. ಮನೇಲಿ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ, ಆದರೆ ಮನೇಲಿ ಸೊಳ್ಳೆ ಬತ್ತಿ ಇಲ್ಲ ಅಂತಂದಾಗ ಈ ಟ್ರಿಕ್ಸ್ನ ಉಪಯೋಗ ಮಾಡಿರಿ. ಸೊ ಎಲ್ಲ ಇವಾಗ ಮಾರ್ಕೆಟ್ನಲ್ಲಿ ಸೊಳ್ಳೆಗಳ ಬತ್ತಿ ಬಂದಿದೆ. ಸೊ ಸೊಳ್ಳೆಗಳ ಬತ್ತಿನ ದುಡ್ಡು ಕೊಟ್ಟು ತರೋ ಬದಲು ಮನೆಯಲ್ಲಿರೋ ಬತ್ತಿನೇ ನೀವು ಸೊಳ್ಳೆ ಬತ್ತಿಯಾಗಿ ಟರ್ನ್ ಮಾಡಿರಿ. ಅದಕ್ಕೆ ನಾನು ಜಂಡು ಬಾಮ್ನ ಸ್ವಲ್ಪ ಅಪ್ಲೈ ಮಾಡ್ತಾಯಿದ್ದೀನಿ. ನೀಟಾಗಿ ನೀವು ಜಂಡು ಬಾಮ್ ಅಥವಾ ಬೇಬಿ ರಬ್ನ ಅಪ್ಲೈ ಮಾಡಿ ಊದುಬತ್ತಿ ಹಚ್ಚಿ ಒಂದು ಎರಡು ನಿಮಿಷ ಮುಂಚೆ ನೀವು ಮಲ್ಕೊಳ್ಳೋ ಮುಂಚೆ ರೂಮ್ನಲ್ಲಿ ಹಚ್ಚಿ ಇಡೋದ್ರಿಂದ ಸೊಳ್ಳೆಗಳು ಬೇಗನೆ ಸತ್ತು ಹೋಗ್ತವೆ. ಮತ್ತು ರಾತ್ರಿ ಹೊತ್ತು ಸೊಳ್ಳೆಗಳ ಕಾಟ ಜಾಸ್ತಿ ಇದ್ದರೆ ಟಕ್ ಅಂತೇಳಿ ಇಂಥ ಟ್ರಿಕ್ಸ್ನ ಉಪಯೋಗ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿರಿ. ಎಲ್ಲರ ಮನೆಯಲ್ಲೂ ಗ್ಯಾಸ್ ಉಪಯೋಗಿಸ್ತಾರೆ, ಆದರೆ ಗ್ಯಾಸು ಬರ್ನಲ್ ಕೂಡ ಈ ಥರ ಕಪ್ಪಗಾಗ್ಬಿಟ್ಟಿರುತ್ತೆ. ಯೂಸ್ ಮಾಡಿ ಒಂದು 3-4 ತಿಂಗಳಾಗಿರಲ್ಲ, ಅಷ್ಟರಲ್ಲಿ ಮತ್ತೆ ಹೀಗಾಗ್ಬಿಟ್ಟಿರುತ್ತೆ. ಸೊ ಪದೇ ಪದೇ ನೀವು ಗ್ಯಾಸ್ ಬರ್ನಲ್ನ ಚೇಂಜ್ ಮಾಡೋ ಬದಲು ಮನೆಯಲ್ಲೇ ಅದನ್ನು ಕ್ಲೀನಾಗಿ ನೀಟಾಗಿ ವಾಶ್ ಮಾಡ್ಕೊರಿ. ಸೊ ಅದಕ್ಕೆ ನಾನಿವಾಗ ಒಂದಷ್ಟು ಸೋಪಿನ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಉಪ್ಪು ಹಾಕೋದ್ರಿಂದ ಅದರಲ್ಲಿರೋ ಜಂಗಿನ ಅಂಶ ಮತ್ತು ಬ್ಲ್ಯಾಕ್ ಏನಿದೆ ಅದೆಲ್ಲ ಬಿಟ್ಟು ಹೋಗುತ್ತೆ. ಇದನ್ನು ನಾನು ಒಂದು 2-3 ಹನಿ ನೀರು ಹಾಕಿ ಒಂದು 10ರಿಂದ 15 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಸೊ 10-15 ನಿಮಿಷ ಆದಮೇಲೆ ಇದನ್ನು ಕ್ಲೀನಾಗಿ ನೀಟಾಗಿ ಕೈಯಿಂದ ತಿಕ್ಕಿ ನೋಡಿರಿ, ಅದು ಬಿಡ್ತಾ ಇದೆ ಅಂತಂದರೆ ಅದು ವಾಶ್ ಮಾಡೋಕ್ಕೆ ಟೈಮ್ ಸರಿ ಹೋಗಿದೆ ಅಂತ ಅರ್ಥ. ಸೊ ಈಗ ನೋಡಿರಿ, ಅದು ನೀಟಾಗಿ ಬಿಟ್ಕೊಳ್ತಾ ಇದೆ. ಸೊ ಈಗ ವಾಶ್ ಮಾಡ್ಬೋದು. ನೀವು ಹೊಸ ಬರ್ನಲ್ ಹಾಕೋದಕ್ಕಿಂತ ಮನೆಯಲ್ಲಿ ಈ ಥರ ತಿಂಗಳಿಗೊಂದ್ಸತಿ, 2 ತಿಂಗಳಿಗೊಂದ್ಸತಿ ಈ ಥರ ಕ್ಲೀನ್ ಮಾಡಿ ಹಾಕೋದ್ರಿಂದ ಮತ್ತು ಸಾಮಾನುಗಳು ಕೂಡ ಬ್ಲ್ಯಾಕ್ ಆಗೋದಿಲ್ಲ, ಹೊಗೆ ನಟ್ಟು ಸಾಮಾನು ಕೂಡ ಆಗೋದಿಲ್ಲ. ಈಗ ನಾನು ಇದನ್ನ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಹೊಸದ್ರ ಥರ ಆಗಿದೆ. ಸೊ ಇವಾಗ ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಪಾತ್ರೆಗಾಯಿತು ಹೊಗೆ ನಟ್ಟು ಆಗೋದಿಲ್ಲ, ಯಾವುದೇ ಸಾಮಾನುಗಳು ಬ್ಲ್ಯಾಕ್ ಆಗೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಗ್ಯಾಸ್ನ ಹೇಗೆ ರಿಪೇರಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಎಲ್ಲರ ಮನೆಯಲ್ಲೂ ಗ್ಯಾಸು ಮೇಲ್ಗಡೆ ಮಾತ್ರ ತೊಳೆದು ಕ್ಲೀನ್ ಮಾಡಿಬಿಡ್ತಾರೆ, ಆದರೆ ಒಳಗಡೆ ಆಯಿಲ್ ಇಳಿದಿದ್ದು ಮತ್ತು ಈ ಥರ ಎಲ್ಲ ಗ್ಯಾಸ್ ಒಳಗಡೆ ಗಲೀಜಾಗಿಬಿಟ್ಟಿರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಹೇಗೆ ವಾಶ್ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿರಿ ಮತ್ತು ಇದನ್ನು ನಿಮ್ಮ ಮನೆಯಲ್ಲೂ ಕೂಡ ನೀವು ಟ್ರೈ ಮಾಡಿರಿ. ಎಲ್ಲರೂ ನೆಲ ಒರೆಸ್ಬೇಕಾದ್ರೆ ಲಿಕ್ವಿಡು ಅಥವಾ ಡೆಟಾಯಿಲ್ ಹಾಕಿ ಫ್ಲೋರ್ನ ಕ್ಲೀನ್ ಮಾಡ್ಕೊಳ್ತಾರೆ. ಆದರೆ ಬರೀ ಲಿಕ್ವಿಡ್ನ ಆ್ಯಡ್ ಮಾಡೋ ಬದಲು ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಫ್ಲೋರ್ನ ಕ್ಲೀನ್ ಮಾಡ್ಕೊತ ಬರಬೇಕು. ಸೊ ಉಪ್ಪನ್ನು ಸೇರಿಸೋದ್ರಿಂದ ಏನು ಲಾಭ ಅಂತಂದರೆ, ಸೊ ಫ್ಲೋರಲ್ಲಿ ಕೆಲವೊಂದಿಷ್ಟು ಕೀಟಾಣುಗಳು, ನೊಣಗಳು ಡೈಲಿ ಓಡಾಡ್ತಾ ಇರ್ತವೆ. ಸೊ ನಾವು ಅದನ್ನು ಅಬ್ಸರ್ವ್ ಮಾಡಿದರೂ ಕೂಡ, ಓಡಿಸಿದ್ರು ಕೂಡ ಆ ನೊಣಗಳಂತೂ ಹೋಗೋದೇ ಇಲ್ಲ. ಸೊ ಉಪ್ಪು ಹಾಕೋದ್ರಿಂದ ಬಂಡೆಗಳ ಮೇಲೆ, ಈ ಟೈಲ್ಸ್ನ ಮೇಲೆ ನೊಣಗಳು ಕೂಡೋದಿಲ್ಲ. ಸೊ ನೀವು ಬೇಕಾದರೆ ಅಬ್ಸರ್ವ್ ಮಾಡಿ ನೋಡಿರಿ. ಒಂದಷ್ಟು ಡೆಟಾಲು ಮತ್ತು ಒಂದಷ್ಟು ಉಪ್ಪನ್ನು ಸೇರಿಸಿ ಫ್ಲೋರ್ನ ಕ್ಲೀನ್ ಮಾಡಿರಿ. ಕ್ಲೀನ್ ಮಾಡಿದ ಮೇಲೆ ಈ ಬಟ್ಟೆನ ಹಾಗೆ ಇಟ್ಬಿಡ್ತಾರೆ. ಸೊ ಅದನ್ನ ಹಾಗೆ ಇಡಬಾರ್ದು, ಯಾಕಂದರೆ ಅದರಲ್ಲಿ ಕೂಡ ಕೀಟಾಣುಗಳು ಇರ್ತವೆ. ನೀವು ಅದನ್ನು ಚೆನ್ನಾಗಿ ನೀರು ಹಾಕಿ ಕೈಲಿಂದ ತಿಕ್ಕಬೇಕು. ಕೈಲಿಂದ ತಿಕ್ಕಿ ಅದನ್ನು ತೊಳಿಬೇಕು. ತೊಳೆದಾದಮೇಲೆ ವಾರಕ್ಕೆ ಒಂದು 2 ಸತಿ ಅಥವಾ 3 ಸರ್ತಿ ಆದ್ರೂ ನೀವು ದಿನದಿಂದ ದಿನ ಬಿಟ್ಟು ಅದನ್ನು ಬಿಸಿಲಲ್ಲಿಟ್ಟು ಒಣಗಿಸ್ಬೇಕು. ಬಿಸಿಲಲ್ಲಿಟ್ಟು ಒಣಗಿಸೋದ್ರಿಂದ ಅದು ಮಾಪ್ ಏನಿರುತ್ತೆ ಮಾಪ್ ಸ್ಮೆಲ್ ಆಗೋದಿಲ್ಲ, ಮತ್ತು ಅದರಲ್ಲಿರೋ ಕೀಟಾಣುಗಳು ಮತ್ತು ಬಿಸಿಲಿಗೆ ಸುಟ್ಟು ಹೋಗುತ್ತೆ. ಬಿಸಿಲಿನಿಂದಾಗಿ ಮಾಪ್ ಕೂಡ ಚೆನ್ನಾಗಿ ಒಣಗಬೇಕು, ಅದರಲ್ಲಿ ಕೀಟಾಣುಗಳು ಇರಬಾರ್ದು.
ಸೊ ಮನೆಯಲ್ಲಿ ಮಕ್ಕಳು ಮತ್ತು ಯಜಮಾನರಿಗೆ ವೈಟ್ ಕರ್ಚಿಪ್ನ ಕೊಟ್ಟರೆ ಮನೆಗೆ ಬರೋಷ್ಟೊತ್ತಿಗೆ ಅದನ್ನು ಮಸಿ ಹಚ್ಕೊಂಡು ಬಂದುಬಿಟ್ಟಿರ್ತಾರೆ. ಸೊ ಇಂಕ್ ಹತ್ತಿದ್ದು ಅದು ಹೇಗೆ ಹೋಗುತ್ತಪ್ಪ ಅಂತೇಳಿ ನೀವು ತಲೆ ಕೆಡಿಸ್ಕೊಳ್ಳೋದಾದರೆ ಇಲ್ಲಿದೆ ನೋಡಿರಿ ಒಂದು ಸಿಂಪಲ್ ಆಗಿರೋ ಟ್ರಿಕ್ಸು. ಸೊ ಇದನ್ನು ಯೂಸ್ ಮಾಡೋದ್ರಿಂದ 5 ನಿಮಿಷದಲ್ಲಿ ಮಸಿ ಕೂಡ ಹೋಗ್ಬಿಡುತ್ತೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಡೆಟಾಯಿಲ್ನ ತೊಗೊಳ್ತಾ ಇದ್ದೀನಿ. ಒಂದು 2ರಿಂದ 3 ಹನಿ ಆಗೋಷ್ಟು ಡೆಟಾಯಿಲ್ನ ತೊಗೊಂಡಿದ್ದೀನಿ. ಈ ಡೆಟಾಯಿಲ್ನ ಮತ್ತು ಎಲ್ಲಿ ಇಂಕ್ ಹತ್ತಿರುತ್ತೋ ಅಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿದ ಮೇಲೆ ಒಂದು 2 ನಿಮಿಷ ಬಿಡಬೇಕು. ಆದರೆ ನಾನಿಲ್ಲಿ ತಕ್ಷಣವೇ ಒಂದು ವೇಸ್ಟ್ ಆಗಿರೋ ಬ್ರಷ್ನಿಂದ ನಾನಿಲ್ಲಿ ವಾಶ್ ಮಾಡ್ತಾಯಿದ್ದೀನಿ ನೋಡಿರಿ. ಹೀಗೆ ತಿಕ್ಕಬೇಕು. ಹೀಗೆ ತಿಕ್ಕೋದ್ರಿಂದ ಎಲ್ಲಿ ಮಸಿ ಹತ್ತಿರುತ್ತೋ ಅದು ಬೇಗ ಬಿಟ್ಕೊಳ್ತಾ ಹೋಗುತ್ತೆ. ಸೊ ಡೆಟಾಲು ಒಂದು ಒಳ್ಳೆ ಟ್ರಿಕ್ಸ್ ಅಂತ ಹೇಳ್ಬೋದು. ಸೊ ಡೆಟಾಯಿಲ್ನ ಹಾಕಿ ಹೀಗೆ ಇಂಕನ್ನು ರಿಮೂವ್ ಮಾಡ್ಬೋದು. ಸೊ ನೀವು ಯಾವುದೇ ಕ್ಲಾತಿಗೆ ಹಾಕಿದರೂ ಕೂಡ ಡೆಟಾಲ್ ಹಾಕಿ ವಾಶ್ ಮಾಡ್ಬೋದು ಇಂಕ್ ಹತ್ತಿದ್ರೆ. ನಾನಿದನ್ನು ನೀಟಾಗಿ ಹೀಗೆ ತಿಕ್ಕಿ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಹೋಗ್ತಾ ಇದೆ ಇಂಕು. ನೋಡಿ ಎಲ್ಲ ಹೋಯಿತು. ಈಗ ಇದನ್ನು ಒಂದು ಬೌಲಲ್ಲಿ ನೀರು ತಗೊಂಡು ವಾಶ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಎಷ್ಟು ನೀಟಾಗಿ ವಾಶ್ ಹೋಗಿತ್ತು, ಹೋಗೇ ಬಿಡ್ತು ಅಷ್ಟು. ಸೊ ನಿಮ್ಮನೇಲಿ ಕೂಡ ಹೀಗೇನಾದರೂ ಆಗಿದ್ದರೆ ನೀವು ಕೂಡ ಡೆಟಾಲ್ನ ಯೂಸ್ ಮಾಡಿಕೊಂಡು ಇಂಕನ್ನು ರಿಮೂವ್ ಮಾಡ್ಕೊರಿ. ಸೊ ಎಲ್ಲ ನೀಟಾಗಿ ಕ್ಲೀನ್ ಆಗೋಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿರಿ. ಈಗ ನಾನಿಲ್ಲಿ ಮನೆಯಲ್ಲೇ ಎಪ್ಪಾಕಿರುವಂಥ ಮೊಸರನ್ನು ತೊಗೊಂಡಿದ್ದೀನಿ, ಒಂದು ಬೌಲ್ ಆಗುವಷ್ಟು. ಇದನ್ನು ಎರಡು ದಿನದವರೆಗೆ ಮೊಸರನ್ನು ಸ್ಟೋರ್ ಮಾಡಿಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಒಂದು ಸ್ವಲ್ಪ ಮೆಂತೆನ ಕಲಸಿ ತಲೆಗೆ ಹಚ್ಚೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಮತ್ತು ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಡ್ಯಾಂಡ್ರಫ್ಗೆ ಹುಳಿ ಮೊಸರು ಒಳ್ಳೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಾನಿಲ್ಲಿ 2ರಿಂದ 4 ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈ ಬೆಳ್ಳುಳ್ಳಿ ನಿಮಗೆ ಬಿಡಿಸೋಕ್ಕೆ ಕಷ್ಟ ಆಗುತ್ತೆ, ನೇಲ್ ಕಟ್ ಮಾಡ್ಕೊಂಡಿರ್ತೀರಿ ಅಥವಾ ಕೈಗೇನೋ ಗಾಯ ಆಗಿರುತ್ತೆ. ಸೊ ಬೆಳ್ಳುಳ್ಳಿ ಬಿಡಿಸೋಕ್ಕೆ ನಿಮ್ಗೇನಾದರೂ ಕಷ್ಟ ಆಗಿತ್ತು ಅಂತಂದರೆ ಒಂದು ಚಾಕುನ ತೊಗೊಂಡು ಹೀಗೆ ತೆಗೆಯೋದ್ರಿಂದ ಸುಲಭವಾಗಿ ನಿಮಗೆ ಬೆಳ್ಳುಳ್ಳಿ ಎಸಳುಗಳು ಕೈಗೆ ಸಿಕ್ಬಿಡುತ್ತೆ. ನಿಮಗೆ ಚಾಕು ಏನಾದರೂ ಸಿಕ್ಕಿಲ್ಲ ಅಂತಂದರೆ ವಾಟರ್ ಬಾಟ್ಲಿಂದ ಮೇಲೇನು ಕ್ಯಾಪ್ ಏನಿರುತ್ತಲ್ಲ ಆ ಕ್ಯಾಪ್ನಿಂದ ಕೂಡ ಸೇಮ್ ಟ್ರಿಕ್ಸ್ನ ನೀವು ಫಾಲೋ ಮಾಡ್ಬೋದು. ವಾಟ್ರ್ ಬಾಟ್ಲನ್ನ ಕ್ಯಾಪಿಂದ ಕೂಡ ನೀವು ಈ ಟ್ರಿಕ್ಸ್ನ ಯೂಸ್ ಮಾಡಿ ತೆಗಿಬೋದು. ಚಾಕು ಇಲ್ಲಾಂದರೆ ಆ ಟ್ರಿಕ್ಸ್ನ ಯೂಸ್ ಮಾಡಿರಿ, ಚಾಕು ಇದ್ದರೆ ಹೀಗೆ ಮಾಡಿರಿ. ಸೊ ನನಗೆ ಇಷ್ಟು ಬೆಳ್ಳುಳ್ಳಿ ಸಿಕ್ತು.